మూడు నామాలు పెట్టుకోండి స్వాముల భక్తాదులా.
అమ్మా ఎవరితో సరిపోతుంది నీకు వచ్చేస్తా అట్లే. పోతా ఉన్నాను చేస్తా కదా
లేదు, అది వెల్డింగ్ చేసినారట.
శ్రీమద్రమణ శ్రీనివాసాయ మంగళం.
స్వాములా.
ನಿಧಾನ ಕೊಡು, ಮಂಗಳಾರತಿ ನಿಧಾನ ಕೊಡು.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ನಮಸ್ತೆ ಸ್ವಾಮಿ. ಈ ಮಹಿಮೆ ಬಗ್ಗೆ ಹೇಳಿ, ಈ ಕ್ಷೇತ್ರದ ಬಗ್ಗೆ ಸ್ವಲ್ಪ ಹೇಳಿ.
ಇದು ಸುಂಗ್ರೇಪಲ್ಲಿ khadri narasimha swamy ದೇವಾಲಯ.
ಹಾಂ
ಇಲ್ಲಿ ಪಾಂಚರಾತ್ರ ಆಗಮ ಪ್ರಕಾರವಾಗಿ ನಡೆಯುತ್ತೆ. ಇಲ್ಲಿ ಮೊದಲು ಕಾದ್ರಪ್ಪ ಸಿಂಗ್ರಪ್ಪ ಅಂತ ಒಂದು ಪಾಳ್ಯಗಾರ ಒಂದು 15 ಜನ ಕದರಿ, ಇಲ್ಲಿದೆ ನರಸಿಂಹದೇವರು ಇರೋದಿಲ್ಲ, ಕದರಿಗೆ ಹೋಗಿ ಅಲ್ಲಿ ಒಂದು ವಾರ ಮಲ್ಕೊಂಡು ಅಲ್ಲೇ ಅವ್ರ ಸಂಗಡ ಪರಿವಾರದನ್ನೇ ಕೆಲಸ ಮಾಡಿಕೊಂಡು ದೇವ್ರನ್ನ ಎತ್ಕೊಂಬರ್ಬೇಕಂತ ಯೋಚನೆ ಮಾಡ್ತಾಯಿದ್ರೆ, ಹೆಂಗೆ ಎತ್ಕೊಂಬರೋದು ಅಂತ ಯೋಚನೆ ಮಾಡ್ತಾಯಿದ್ರೆ, ಒಂದಿನ ರಾತ್ರಿ ಅಲ್ಲಿ ಒಂದು ಪವಾಡ ನಡೆಯುತ್ತೆ.
ಹಾಂ
ದೇವರು ಅವ್ರಿಗೆ ಆ 15 ಜನ ಪಾಳ್ಯಗಾರರಿಗೆ ನಾನು ಇದ್ದೀನಿ, ನನ್ನ ಇಲ್ಲಿಂದ ಎತ್ಕೊಂಡೋಗಿ ಅಲ್ಲಿ ಪ್ರತಿಷ್ಠೆ ಮಾಡಿ ಅಂತ ಅವ್ರಿಗೆ ಪ್ರೇರಣೆ ಕೊಟ್ಟು ಅನುಜ್ಞೆ ಕೊಡ್ತಾರೆ. ಅದೇ ಪ್ರಕಾರ ಅವರು ದೇವ್ರನ್ನ ಎತ್ಕೊಂಡು ಒಂದು ಕೊಳ ಇರುತ್ತೆ, ನೀರು ಹರಿತಾ ಇರುತ್ತೆ, ಅಲ್ಲಿ ಮರಳಲ್ಲಿ ಮುಚ್ಚಿಟ್ಟು ಒಂದು ವಾರ ಅಲ್ಲೇ ಕೆಲಸ ಮಾಡಿಕೊಂಡು ಅವ್ರ ಸಂಗಡನೇ ಒಂದು ಜೊತೆ ಎತ್ತುಗಳ ಗಾಡೀಲಿ ಎತ್ಕೊಂಬಂದು ಇಲ್ಲಿ ಬಂದು ಪ್ರತಿಷ್ಠೆ ಮಾಡಿಬಿಡ್ತಾರೆ.
ಹಾಂ ಹಾಂ ಹಾಂ
ಮತ್ತು ಅಲ್ಲಿ ರಥೋತ್ಸವ ಮಾಡಬೇಕಾದ್ರೆ ಆ ಅರ್ಚಕರು ಬಂದು ನೋಡಿದ್ರೆ ದೇವರು ಇರೋಲ್ಲ, ಅವ್ರಿಗೆ ದಿಗ್ಭ್ರಮೆ ಆಗಿಬಿಡುತ್ತೆ. ಆಗ ದೇವರು ಏನು ಭಯ ಪಡಬೇಡಿ, ನಾನು ಇಂಥ ಕಡೆ ಇದ್ದೀನಿ, ಅಲ್ಲಿಂದ ತೀರ್ಥ ಎತ್ಕೊಂಬಂದು ಪ್ರೋಕ್ಷಣೆ ಮಾಡಿದ್ರೆ ರಥೋತ್ಸವ ಆಗುತ್ತೆ. ಅಂದಿನಿಂದನೂ ಇಲ್ಲಿ ಅನುರಾಧ ನಕ್ಷತ್ರ ಕದರಲ್ಲಿ, ಇಲ್ಲಿ ಸ್ವಾತಿ ನಕ್ಷತ್ರ ಕದರಲ್ಲಿ
ಹಾಂ ಹಾಂ ಹಾಂ
ಅನುರಾಧನ.
ಅನುರಾಧ ನಕ್ಷತ್ರ ಇಲ್ಲಾದ 2 ದಿನಕ್ಕೆ ಈಗಲೂ ಅಷ್ಟೇ, ಇಲ್ಲಿಂದ ತೀರ್ಥ ಎತ್ಕೊಂಡು ಹೋದ್ರೇ ಅಲ್ಲಿ ರಥೋತ್ಸವ ಇದಾಗೋದು.
ಓಕೆ. ಹಾಂ ಹಾಂ ಹೌದಾ?
ಹಾಂ, ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ಹಿಂದ್ಗಡೆ ಊರಲ್ಲಿ ರಾವುಟಲ್ಲಿ ಒಂದು ಹಸು ಇರುತ್ತೆ, ಕರಿ ಹಸು.
ಓಕೆ. ಹಾಂ
ಅದು ಮನೆಯವರು ಮೇಯಿಸ್ತಾ ಇರ್ತಾರೆ. ಹಿಂಗೆ ಸಾಯಂಕಾಲ ಮನೆಗೆ ಬರುತ್ತೆ ಹಸು, ಕರೆದ್ರೆ ಹಾಲು ಬರೋಲ್ಲ. ಆಗ ಏನಪ್ಪ ನಾವು ಬೆಳಗ್ಗೆಲ್ಲ ಮೇಯಿಸಿ ರಾತ್ರಿ ಕರೆದ್ರೆ ಹಾಲೇ ಬರೋಲ್ಲ ಅಂತ ಅವ್ರು ಹೇಳ್ತಿದ್ರೆ, ಯಜಮಾನ್ರು ಅವ್ರು ನಮ್ಮ ಆ ಆಳನ್ನ ಬೈತಾನೆ. ಆ ಆಳು ಬಂದು ಒಂದು ದಿವಸ ಪರೀಕ್ಷೆ ಮಾಡಿದಾಗ ಆ ಹಸು ಒಂದು ಸೀಗೆ ಪೊದೆ ಇರುತ್ತೆ, ಅಲ್ಲಿ ಉತ್ತ ಇರುತ್ತೆ. ಆ ಉತ್ತದಲ್ಲಿ ಹೋಗಿ ಹಸು ಹಾಲು ಕೊಡ್ತಾ ಇರುತ್ತೆ. ಆಗ ಹಸುನ ಒಡೆಯೋಕೆ ಹೋದಾಗ ಆ ದೇವರು ಅವ್ರಿಗೆ ಬಂದು ಪ್ರತ್ಯಕ್ಷ ದರ್ಶನ ಕೊಟ್ಟು, ನನಗೆ ಇಲ್ಲೊಂದು ದೇವಸ್ಥಾನ ಕಟ್ಕೊಡ್ಬೇಕು ಅಂತ ಅಂದಾಗ ಆವಾಗ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ.
ಹಾಂ
ಇಲ್ಲಿ ಯಾವುದೇ ಭಕ್ತಾದಿಗಳು ಬಂದ್ರೂ ಅವ್ರ ಬೇಡಿಕೆಗಳು ಈಡೇರ್ತವೆ.
ಓಕೆ. ಹಾಂ ಹಾಂ ಹಾಂ
ಎಂಥ ಕಷ್ಟ ಇದ್ರೂ ಅವ್ರ ಕಷ್ಟಗಳೆಲ್ಲ ಈಡೇರುತ್ತೆ, ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ.
ಹಾಂ ಇಷ್ಟಾರ್ಥಗಳೆಲ್ಲ ಈಡೇರ್ತವೆ ಇಲ್ಲಿ. ಹಾಂ
ಇದಕ್ಕೆ ಈ ದೇವಸ್ಥಾನಕ್ಕೆ ಸಾವಿರಾರು ಭಕ್ತಾದಿಗಳು ಬರ್ತಾರೆ, ಅವ್ರ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ.
ಹಾಂ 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 ಈ ಕದ್ರಿ ಟೈಮಲ್ಲಿ ಹುಣ್ಣಿಮೆಗೆ ಈ ರಥೋತ್ಸವನಾ?
ಏನು ಕದಿರಿ ಟೈಮಲ್ಲಿ ರಥೋತ್ಸವ ಒಮ್ಮೆ ಅದು 3 ದಿನಕ್ಕೆ ಒಂದ್ಸಲ ಬರುತ್ತೆ, 4 ದಿವಸಕ್ಕೆ ಒಂದ್ಸಲ ಬರುತ್ತೆ.
ಹಾಂ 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 ಹಾಂ.
ಇದು ಪಾಂಚರಾತ್ರ ಆಗಮ ಪ್ರಕಾರವಾಗಿ ನಡೆಯುತ್ತೆ ದೇವಸ್ಥಾನ.
ಓಕೆ ಓಕೆ ಹಾಂ.
ತುಂಬ ಮಹಿಮೆ ಉಳ್ಳ ದೇವರು.
ಹೌದೌದು.
ಇಲ್ಲಿ ನಮ್ಮ ಜಾತ್ರೆಗೆ ಇನ್ನೂ ಸಾವಿರಾರು ಜನ ಬರಬೇಕು.
ಹಾಂ
ಭಗವಂತನ ದರ್ಶನ ಬಂದು ಭಗವಂತನ ನೇತ್ರಾನಂದವನ್ನು ಹೊಂದು ಪ್ರಸಾದವನ್ನು ಸ್ವೀಕರಿಸ್ಕೊಂಡೋಗಿ ತಮ್ಮ ಈಡಿಗೆ ಕಷ್ಟ ಸುಖಗಳೆಲ್ಲ ಈಡೇರಬೇಕಂತ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಹೋಗ್ಬೇಕಂತ ಸೌನೆ ಪ್ರಾರ್ಥನೆ ಎಲ್ಲ ಭಕ್ತಾದಿಗಳಲ್ಲೂ.
ಹಾಂ ಹಾಂ. ಆಯ್ತು ಸರ್.
ರಥೋತ್ಸವ ಮಂಗಳವಾರ ಬಂದಿದೆ, ತುಂಬ ವಿಶೇಷವಾದದ್ದು.
ಹಾಂ. ಹೌದಾ?
ಮಂಗಳವಾರ ಕಲ್ಯಾಣೋತ್ಸವ ಸೋಮವಾರ, ನಾಳೆ ಹುಣ್ಣಿಮೆ.
ಓಕೆ. ಹಾಂ ಹಾಂ ಹಾಂ. ಹುಣ್ಣಿಮೆಗೆ. ಹಾಂ ಹಾಂ.
ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಬರ್ತಾನೇ ಇರ್ತಾರೆ.
ಅದೇ ಅದೇ. ಹಾಂ, ಭಾಳ ರಶ್ ಇರುತ್ತೆ. ನಮ್ಮ ಮುರಳಿಯವ್ರು ಹೇಳ್ತಾರೆ ತುಂಬ ಅದ್ದೂರಿ ನಡೀತೆ ಅಂತ ಹೇಳ್ಬಿಟ್ಟು.
ರಶ್ ಇರುತ್ತೆ, ಜೋರಾಗಿ ನಡೆಯುತ್ತೆ, ವಿಜೃಂಭಣೆ ನಡೆಯುತ್ತೆ.
ಹೌದೌದು. ಹಾಂ, ನಡೀಲಿ ನಡೀಲಿ, ಖುಷಿ ಆಯಿತು. ಹಾಂ.
ಯಾವ ಎಂಥ ಭಕ್ತಾದಿಗಳು ಬಂದರೆ ಅವ್ರಿಗೆ ಅನುಕೂಲಗಳಿದೆ.
ಹೌದೌದು.
ತುಂಬ ಊಟಗಳು ಎಲ್ಲ ಸುತ್ತಲೂ ಜಾತ್ರೆ ಸುತ್ತಲೂ ಊಟಗಳು ನಡೀತಾನೆ ಇರುತ್ತೆ, ಅನ್ನದಾನ ನಡೀತಾನೆ ಇರುತ್ತೆ.
ಹಾಂ.
ನಮ್ಮ ಜಾತ್ರೆಯಲ್ಲಿ ನಡೆದಂಗೆ ಅನ್ನದಾನ ಯಾವ ಜಾತ್ರೆಯಲ್ಲೂ ನಡೆಯಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ.
ಬೇಕು ಅಂತ ಕೇಳ್ಕೊತೀನಿ. ಮೊದಲು.